Hallelujah, praise Lord. ಕರ್ತನಾದ ಯೇಸು ಕ್ರಿಸ್ತನ ನಾಮದಲ್ಲಿ ನಮ್ಮೆಲ್ಲ ಸಹೋದರ ಸಹೋದರಿನ ವಂದಿಸ್ತೇವೆ. ನೀವೇನು ನಮ್ಮ ಚಾನಲನ್ನು ಮೊದಲನೇ ಬಾರಿಗೆ ವೀಕ್ಷಿಸುತ್ತಿರುವುದಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ ಹಾಗೂ ನಿಮ್ಮ ಪ್ರಾರ್ಥನಾ ಮನವಿಗಳನ್ನು ನಮಗೆ ಕಮೆಂಟ್ ಮೂಲಕವಾಗಿ ತಿಳಿಸಬಹುದಾಗಿದೆ. ನಿಮಗೆ ಕೌನ್ಸಿಲಿಂಗ್ ಬೇಕಾದಲ್ಲಿ ಹಾಗೂ ಪ್ರತಿದಿನವೂ ನಡೆಯುವಂಥ ಆನ್ಲೈನ್ ಮೀಟಿಂಗ್ಗಳಿಗೆ ಜಾಯ್ನ್ ಆಗಬೇಕಾದಲ್ಲಿ ಕೆಳಗೆ ಕೊಟ್ಟಿರುವಂಥ ವಾಟ್ಸಪ್ ನಂಬರಿಗೂ ಹಾಗೂ ಗ್ರೂಪನ್ನು ಸಂಪರ್ಕಿಸಬಹುದಾಗಿದೆ. ಮುಂಜಾನೆಯ ಸಮಯದಲ್ಲಿ ಪ್ರತಿನಿತ್ಯವೂ ದೇವರ ವಾಕ್ಯವನ್ನು ಕೇಳಬೇಕಾದಲ್ಲಿ ವರ್ಡ್ ಆಫ್ ಟ್ರೂತ್ ಎಂಬ ಯೂಟ್ಯೂಬ್ ಚಾನಲ್ನ ಮೂಲಕವಾಗಿ ನೀವು ವೀಕ್ಷಿಸಬಹುದಾಗಿದೆ. ಅದರ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಮೊದಲನೆಯ ಲಿಂಕ್ ಅದಾಗಿರ್ತದೆ. ದೇವರ ಆಶೀರ್ವಾದವನ್ನು ನೀವು ಪಡೆದುಕೊಳ್ಳಬಹುದು. ಇಂದಿನ ನಮ್ಮ ಸಂದೇಶ ಭಾಗ ಯಾವುದಾಗಿದೆ ಅಂದರೆ, ದೇವರನ್ನು ನಂಬಿದ ನಮಗೆ ಯಾಕೆ ಇಷ್ಟು ಶೋಧನೆ, ಶೋಧನೆಗಳು ಯಾಕೆ ನಮ್ಮ ಜೀವಿತದಲ್ಲಿ ಬರ್ತಾ ಇದೆ ಹಾಗೂ ಶೋಧನೆ ಬರುವಾಗ ದೇವರು ನಮಗೆ ಕಾಪಾಡಲು ಶಕ್ತನಾಗಿದ್ದಾನೆ ಎಂದು ಈ ದಿನದಲ್ಲಿ ನಾವು ದೇವರ ವಾಕ್ಯದ ಮೂಲಕ ನಾವು ಧ್ಯಾನಿಸೋಣ. ಅನೇಕ ಶೋಧನೆಗಳಲ್ಲಿ ನೀವು ಇಂದು ಹಾದು ಹೋಗ್ತಾ ಇರ್ಬೋದು. ನಾನು ದೇವರನ್ನು ನಂಬಿದ್ದೇನೆ, ಆದರೆ ಅನೇಕ ವಿಷಯಗಳಲ್ಲಿ ನಾನು ಶೋಧನೆಯಲ್ಲಿ ಹಾದು ಹೋಗ್ತಾ ಇದ್ದೇನೆ. ನೀವು ಕೆಲವರು ಕುಟುಂಬದ ವಿಷಯಗಳಲ್ಲಿ ಶೋಧನೆಯಲ್ಲಿ ಹಾದು ಹೋಗಬಹುದು, ಕೆಲಸಗಳಲ್ಲಾಗಿರ್ಬೋದು, ಆತ್ಮೀಕವಾಗಿರ್ಬೋದು, ಅಥವಾ ಪಾಪದ ವಿಷಯಗಳಲ್ಲಿ ಅನೇಕ ಶೋಧನೆಗಳು ನಿಮಗೆ ಬರ್ತಾ ಇರ್ಬೋದು. ಆತ್ಮಿಕವಾದ ಕಾರ್ಯಗಳಲ್ಲೂ ಕೂಡ ನೀವು ಶೋಧನೆಗೆ ಒಳಪಡ್ತಾ ಇರ್ಬೋದು. ಆದರೆ ದೇವರು ನಮ್ಮನ್ನು ಶೋಧನೆಯಿಂದ ಬಿಡಿಸಲು ಶಕ್ತನಾಗಿದ್ದಾನೆ. ದೇವರನ್ನು ನಂಬಿದಂಥ ನಮಗೆ ದೇವರು ಆ ಶೋಧನೆಯಿಂದ ತಪ್ಪಿಸಿಕೊಳ್ಳುವಂಥ ಮಾರ್ಗವನ್ನು ಇಟ್ಟಿದ್ದಾರೆ ಎಂದು ನಮಗೆ ಸತ್ಯವೇದವು ತಿಳಿಸುವಂಥದ್ದಾಗಿದೆ. ಈ ಸಂದೇಶವನ್ನು ಪ್ರಾರಂಭಿಸುವುದಕ್ಕಿಂತ ಮುಂಚೆ ಒಂದು ಚಿಕ್ಕ ಪ್ರಾರ್ಥನೆಯನ್ನು ಮಾಡಿಕೊಳ್ಳೋಣ. ಪರಿಶುದ್ಧನಾಗಿರುವ ದೇವರೇ, ನಿಮ್ಮ ನಾಮಕ್ಕೆ ಸ್ತುತಿ ಸ್ತೋತ್ರ ಉಂಟಾಗಲಿ. ಕೊಟ್ಟ ಸುಂದರವಾದ ಸಮಯಕ್ಕಾಗಿ ಸ್ತೋತ್ರ ಸಲ್ಲಿಸ್ತೇವೆ. ವಿಡಿಯೋ ನೋಡುವಂತಹ ನನ್ನೆಲ್ಲ ಸಹೋದರ ಸಹೋದರಿಯರ ಹೃದಯಗಳಲ್ಲಿ ಮಾರ್ಪಾಡು ಉಂಟಾಗಲಿ. ನನ್ನ ಮರೆಮಾಚಿ ನೀನು ಪ್ರಕಟವಾಗು. ಈ ಸಂದೇಶವನ್ನು ಹೇಳುವಾಗ ಮಾತನಾಡುವುದು ನಾನಲ್ಲ, ನನ್ನ ಸ್ವಂತ ಬುದ್ಧಿ ಜ್ಞಾನದಿಂದಲ್ಲ. ನನ್ನ ಮರೆಮಾಚಿ ನೀವು ಪ್ರಕಟವಾಗಬೇಕಾಗಿ ಯೇಸುವಿನ ನಾಮದಲ್ಲಿ ಬೇಡಿಕೊಳ್ಳುತ್ತೇನೆ ತಂದೆಯೇ, ಆಮೇನ್, ಆಮೇನ್. ಮೊದಲನೇದಾಗಿ ನಾವು ಒಂದು ವಚನವನ್ನು ಓದಿಕೊಳ್ಳೋಣ. ಯೆಶಾಯನ ಪ್ರವಾದನೆಯ ಗ್ರಂಥ
43ನೇ ಅಧ್ಯಾಯದ 2ನೇ ವಚನವನ್ನು ನಾವು ಓದಿಕೊಳ್ಳೋಣ. ನೀನು ಜಲರಾಶಿಯನ್ನು ಹಾದು ಹೋಗುವಾಗ ನಾನು ನಿನ್ನ ಸಂಗಡ ಇರುವೆನು, ನದಿಗಳನ್ನು ದಾಟುವಾಗ ಅವು ನಿನ್ನನ್ನು ಮುಳುಗಿಸವು. ಉರಿಯಲ್ಲಿ ನಡೆಯುವಾಗ ನೀನು ಕಂದದಿರುವಿ, ಜ್ವಾಲೆಯು ನಿನ್ನನ್ನು ದಹಿಸದು. ದೇವರು ನಮಗೆ ಇಲ್ಲಿ ವಾಕ್ಯದ ಮೂಲಕ ವಾಗ್ದಾನವನ್ನು ಮಾಡ್ತಾ ಇದ್ದಾರೆ. ನೀವು ಹೋಗುವಂಥ ಎಲ್ಲ ಸ್ಥಳಗಳಲ್ಲೂ ದೇವರು ನಿಮ್ಮ ಸಂಗಡ ಇರುವಾತನಾಗಿದ್ದಾನೆ. ಕೆಲವೊಮ್ಮೆ ಮನುಷ್ಯರು ನಮ್ಮ ಸಂಗಡ ಇರ್ತಾರೆ. ಯಾವಾಗ ಮನುಷ್ಯರು ನಮ್ಮ ಸಂಗಡ ಇರ್ತಾರೆ ಅಂದರೆ, ನಾವು ಸಂತೋಷದಲ್ಲಿರುವಾಗ, ನಮ್ಮ ಬಳಿ ಹಣ ಇರುವಾಗ, ಆರೋಗ್ಯ ಇರುವಾಗ, ಸೌಂದರ್ಯ ಇರುವಾಗ, ಹೆಸರಿರುವಾಗ ನಮ್ಮ ಸಂಗಡ ಜನರಿರಲು ಇಷ್ಟಪಡ್ತಾರೆ. ಆದರೆ ನಮಗೆ ಕಷ್ಟ ಬರುವಾಗ, ಶೋಧನೆಗಳು ಬರುವಾಗ, ಪ್ರಯಾಸಗಳು ಬರುವಾಗ ಜನರು ನಮ್ಮನ್ನು ನೋಡಿದರೂ ಕೂಡ ಅಥವಾ ನಮ್ಮ ಕಷ್ಟಗಳನ್ನು ಕೇಳಿದರೂ ಕೂಡ ಕೇಳದೇ ಇರುವ ರೀತಿಯಲ್ಲಿ ಹೋಗ್ತಾರೆ. ಆದರೆ ದೇವರು ನಮಗೆ ಇಂದು ವಾಗ್ದಾನದ ಮೂಲಕವಾಗಿ, ವಾಕ್ಯದ ಮೂಲಕವಾಗಿ ತಿಳಿಯಪಡಿಸ್ತಾ ಇದ್ದಾರೆ, ನಮಗೆ ಪ್ರಾಮಿಸ್ ಮಾಡ್ತಾ ಇದ್ದಾರೆ. ನೀನು ಜಲರಾಶಿಯಲ್ಲಿ, ಜಲರಾಶಿ ಎಂದು ಹೇಳುವಾಗ ಅನೇಕ ಜಲರಾಶಿಗಳು ಬರುವಾಗ ನಾವು ತಡೆದುಕೊಳ್ಳಲು ಸಾಧ್ಯವಾಗೋದಿಲ್ಲ. ಅಂತಹ ಸಮಯದಲ್ಲೂ ನಾನು ನಿನ್ನ ಸಂಗಡ ಇರ್ತೇನೆ. ನೀವು ಉರಿಯಲ್ಲಿ ಇರುವಾಗಲೂ, ಅಂದರೆ ಕೆಲವೊಮ್ಮೆ ಬೆಂಕಿಯಲ್ಲಿ ಶದ್ರಕ್ ಮೇಷಕ್ ಅಬೇದೇಕನ ಥರ ನಾವು ಬೆಂಕಿಯಲ್ಲಿ ಹಾಕಲ್ಪಡದೇ ಇರಬಹುದು. ಆದರೆ ಅಂತಹ ಅನುಭವಗಳು ಜೀವಿತದಲ್ಲಿ ಸೆರೆಮನೆಯಂತಹ ಅನುಭವಗಳು ಅಥವಾ ಬೆಂಕಿಯಂಥ ಅನುಭವಗಳು, ಜಲರಾಶಿಯಂಥ ಅನುಭವಗಳಲ್ಲಿ ನಾವು ಹಾದು ಹೋಗುವಾಗ ದೇವರು ನಮ್ಮ ಜೊತೆಲಿರ್ತಾರೆ. ಪ್ರೀತಿಯ ಸಹೋದರ ಸಹೋದರಿಯರೇ, ನೀವಿಂದು ಯಾವುದೆಲ್ಲ ಶೋಧನೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ, ದೇವರು ನಿಮ್ಮನ್ನು ಕಾಪಾಡಲು ಶಕ್ತನಾಗಿದ್ದಾನೆ. ನಾವು ಸತ್ಯವೇದದಲ್ಲಿ ನೋಡುವುದಾದರೆ ಶದ್ರಕ್ ಮೇಷಕ್ ಅಬೇದೇಕನು ಅವರ ಜೀವಿತದಲ್ಲಿ ಒಂದು ಶೋಧನೆ ಬರ್ತದೆ. ಆ ಶೋಧನೆಯಲ್ಲಿ ದೇವರು ಅವರನ್ನ ತಪ್ಪಿಸಿ ಕಾಪಾಡಿದನು. ಅದೇ ರೀತಿಯಾಗಿ ಅದೇ ದೇವರು ಇಂದು ನನ್ನನ್ನ ನಿಮ್ಮನ್ನ ತಪ್ಪಿಸಿ ಕಾಪಾಡಲು ಶಕ್ತನಾಗಿದ್ದಾನೆ. ಆದರೆ ನಾವು ನಂಬಿಗಸ್ತರಾಗಿ ನಂಬಿಕೆ ಉಳ್ಳವರಾಗಿರಬೇಕು. ಶದ್ರಕ್ ಮೇಷಕ್ ಅಬೇದೇಕರವರ ಜೀವಿತದಲ್ಲಿ ನೋಡುವುದಾದರೆ ಅವರು ಯಹೂದ್ಯರಾಗಿದ್ದರು. ಅವರು ಯೆರೂಸಲೇಮಿನಿಂದ ಸೆರೆ ಹಿಡಿದುಕೊಂಡು ಆ ಬಾಬೆಲ್ ಪಟ್ಟಣಕ್ಕೆ ಬಂದಂತಹ ಯವನಸ್ಥರಾಗಿದ್ದರು. ಆ ಸಮಯದಲ್ಲಿ ಮೂರ್ತಿಗೆ, ಪ್ರತಿಮೆಗೆ ಅಡ್ಡ ಬೀಳಬೇಕೆಂಬ ಆಜ್ಞೆ ಬಂದಾಗ ಅವರು ಹೇಳ್ತಾರೆ, ಇಲ್ಲ, ನಮ್ಮ ದೇವರನ್ನ ಬಿಟ್ಟು ನಾವಿನ್ಯಾವುದಕ್ಕೂ ಕೂಡ ಅಡ್ಡ ಬೀಳೋದಿಲ್ಲ ಎಂದು ಹೇಳ್ತಾರೆ. ಆ ಸಮಯದಲ್ಲಿ ಅವರ ಜೀವಿತದಲ್ಲಿ ಒಂದು ಶೋಧನೆ ಉಂಟಾಗುತ್ತೆ. ಏನೆಂದು ನೋಡುವುದಾದರೆ ಅವರನ್ನ ದಗದಗಿಸುವಂಥ ಬೆಂಕಿಯೊಳಗೆ ನೂಕಲ್ಪಡ್ತಾರೆ. ಆ ಸಮಯದಲ್ಲಿ ಆ ಯವನಸ್ಥರು ಹೀಗೆ ಹೇಳುವುದನ್ನು ನಾವು ನೋಡ್ತೇವೆ, ದಗದಗನೆ ಉರಿಯುವಂಥ ಆವಿಯೊಳಗೆ ಹಾಕಲ್ಪಡ್ತೀರ ನೀವು, ಈಗ ಈ ಪ್ರತಿಮೆಗೆ ಅಡ್ಡ ಬೀಳಿರಿ ಎಂದು ಹೇಳುವಾಗ ನಿಮ್ಮನ್ನ ನನ್ನ ಕೈಯಿಂದ ಯಾರು ಬಿಡಿಸಬಲ್ಲರು ಅಂತ ದೇವರು ಯಾರಿದ್ದಾರೆ ಎಂದು ನೆಬೂಕದ್ನೆಚ್ಚರನು ಪ್ರಶ್ನೆ ಮಾಡ್ತಾನೆ. ಇದನ್ನ ಕೇಳಿದಂತಹ ಶದ್ರಕ್ ಮೇಷಕ್ ಅಬೇದೇಗನೋ ಎಂಬವರು ರಾಜನಿಗೆ, ನೆಬೂಕದ್ನೆಚ್ಚರನೇ, ಈ ವಿಷಯದಲ್ಲಿ ನಾವು ನಿನಗೆ ಏನು ಹೇಳಬೇಕಾಗಿಲ್ಲ. ಅರಸನೇ, ನಾವು ಸೇವಿಸುವ ದೇವರಿಗೆ ಚಿತ್ತವಿದ್ದರೆ ಆತನು ದಗದಗನೆ ಉರಿಯುವ ಆವಿಯೊಳಗಿಂದ ನಮ್ಮನ್ನ ಬಿಡಿಸಬಲ್ಲನು. ಹೇಗೋ ನಿನ್ನ ಕೈಯಿಂದ ನಮ್ಮನ್ನ ಬಿಡಿಸಬಲ್ಲನು. ಚಿತ್ತವಿಲ್ಲದಿದ್ದರೂ ರಾಜನೇ, ಇದು ನಿನಗೆ ತಿಳಿದಿರಲಿ, ನಾವು ನಿನ್ನ ದೇವರುಗಳನ್ನ ಸೇವಿಸುವುದಿಲ್ಲ, ನೀನು ನಿಲ್ಲಿಸಿದ ಬಂಗಾರ ಪ್ರತಿಮೆಯನ್ನ ಪೂಜಿಸುವುದಿಲ್ಲ ಎಂದು ಉತ್ತರ ಕೊಟ್ಟರು. ನೋಡಿ, ಇವರಿಗೆ ಎಷ್ಟು ನಂಬಿಕೆ ದೇವರ ಕುರಿತಾಗಿ, ದೇವರ ಮೇಲೆ ಭಕ್ತಿ, ದೇವರ ಮೇಲಿರುವ ಆ ಪ್ರೀತಿ, ನಂಬಿಕೆಯನ್ನ ನಾವು ಈ ಯವನಸ್ಥರಲ್ಲಿ ಕಾಣಬಹುದಾಗಿದೆ. ಇವರ ಜೀವಿತದಲ್ಲಿ ಇವರು ಭಕ್ತರಾಗಿದ್ದಾರೆ. ಭಕ್ತರಾಗಿದ್ದರೂ ಸಹ ಇವರಿಗೆ ಶೋಧನೆ ಉಂಟಾಗ್ತಾ ಇದೆ. ಶೋಧನೆ ಉಂಟಾಗುವ ಸಮಯದಲ್ಲಿ ಅವರು ಚಂಚಲರಾಗಲಿಲ್ಲ, ಗಲಿಬಿಲಿಗೊಳ್ಳಿಲ್ಲ. ಅವರ ನಿರ್ಧಾರ ದೃಢವಾದ ನಿರ್ಧಾರವಾಗಿತ್ತು. ಏನೆಂದು ಹೇಳ್ತಾ ಇದ್ದಾರೆ? ದೇವರ ಚಿತ್ತ ಇದ್ರೆ ನಮ್ಮನ್ನ ಬಿಡಿಸ್ತಾನೆ, ಚಿತ್ತ ಇರಲಿ ಇಲ್ಲದೇ ಇರಲಿ ನಾವು ನಿನ್ನ ಪ್ರತಿಮೆಗೆ ಅಡ್ಡ ಬೀಳೋದಿಲ್ಲ. ಎಷ್ಟೋ ಸಮಯದಲ್ಲಿ ನಮ್ಮ ಜೀವಿತದಲ್ಲೂ ನಾವು ವಾಸಿಸುವ ಹಳ್ಳಿಗಳಲ್ಲಿ, ನಮ್ಮ ಕುಟುಂಬದಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಹೋದಂತಹ ಶೋಧನೆಯಲ್ಲಿ ನಾವು ಕೂಡ ಹಾದು ಹೋಗುವಂಥ ಅನೇಕ ಸಂದರ್ಭಗಳಲ್ಲಿ ನಮ್ಮ ತೀರ್ಮಾನಗಳು ಏನಾಗಿದೆ? ಸ್ವಲ್ಪ ಕಾಲದ ಪ್ರೀತಿಗೋಸ್ಕರ, ಸ್ವಲ್ಪ ಕಾಲದ ಸಂಬಂಧಗಳಿಗೋಸ್ಕರ, ಹಣಗಳಿಗೋಸ್ಕರ ಎಷ್ಟೋ ಜನರು ಬರುವಂಥ ಶೋಧನೆಗಳಲ್ಲಿ ರಾಜಿ ಮಾಡಿಕೊಂಡಿದ್ದಾರೆ. ಇವರಿಗೆ ಶೋಧನೆ ಬಂತು, ಶೋಧನೆಯೊಳಗೆ ನಡೆಸಲ್ಪಟ್ಟರು. ಆದರೆ ಆ ಶೋಧನೆಯೊಳಗೆ ದೇವರು ಅವರನ್ನ ಕೈ ಬಿಡಲಿಲ್ಲ, ದೇವರು ಅವರನ್ನ ಕಾಪಾಡುವುದನ್ನು ನಾವು ನೋಡ್ತೇವೆ. ನಿಮ್ಮ ಜೀವಿತದಲ್ಲೂ ಅಷ್ಟೇ, ಕೆಲವೊಂದು ಸಲ ನಾವು ಶೋಧನೆಯೊಳಗೆ ಇವರು ಬೆಂಕಿಯಲ್ಲಿ ಹಾದು ಹೋಗದ ಹಾಗೆ ಆಗ್ಲಿಲ್ಲ, ಇವರು ಬೆಂಕಿಯಲ್ಲಿ ಹೋದ್ರು, ಆದರೆ ಆ ಬೆಂಕಿ ಅವರನ್ನ ಸುಡಲಿಲ್ಲ. ನಮಗೆಲ್ಲ ನಾವು ಏನನ್ನ ನಿರೀಕ್ಷಿಸ್ತೇವೆ ಅಂದ್ರೆ ನಾವು ಬೆಂಕಿಯಲ್ಲೇ ಹೋಗಬಾರ್ದು. ನಮ್ಮ ಜೀವಿತದಲ್ಲಿ ಯಾವ ಬೆಂಕಿಯಂತಹ ಚಿಕ್ಕ ದಾರಿಗಳಾಗಿರಬಹುದು ಅಥವಾ ಸಮಸ್ಯೆಗಳಾಗಿರ್ಬೋದು ನಮ್ಮ ಜೀವಿತದಲ್ಲಿ ಬರಬಾರ್ದು ಎಂದು ನಾವು ನಿರೀಕ್ಷಿಸ್ತೇವೆ. ಆದರೆ ಭಕ್ತರನ್ನ ದೇವರು ಕಾಪಾಡಲು ಶಕ್ತನಾಗಿದ್ದಾನೆ ಎಂದು ನಾವು ಮರೆತು ಹೋಗ್ತೇವೆ. ಇಲ್ಲಿ ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ಬೆಂಕಿಯಲ್ಲಿ ಹಾಕಲ್ಪಡ್ತಾರೆ. ಆದರೆ ಹಾಕಲ್ಪಡುವಾಗ ಅವರ ಜೊತೆ 3 ಜನ ಇದ್ದವರು 4 ಜನವಾಗ್ತಾರೆ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರಿಗೆ ಒಂದು ಸ್ವಲ್ಪವೂ ಸುಡದೆ ಆ ಬೆಂಕಿಯಿಂದ ಅವರು ಪಾರಾಗುವುದನ್ನು ನಾವು ನೋಡ್ತೇವೆ. ನಮ್ಮ ಜೀವಿತದಲ್ಲೂ ಅಷ್ಟೇ, ನಮಗೆ ಶೋಧನೆ ಬರುತ್ತೆ. ಶೋಧನೆಯಲ್ಲಿ ನೀವು ಇವತ್ತು ಹಾದು ಹೋಗ್ತಾ ಇರ್ಬೋದು, ನಡೆದುಕೊಂಡು ಹೋಗ್ತಾ ಇರ್ಬೋದು. ಆದರೆ ಆ ಶೋಧನೆಯಿಂದ ನಿಮಗೆ ಯಾವ ನಾಶನವಾಗಲಿ, ಕೇಡಾಗಲಿ, ಅಥವಾ ನೀವು ಆ ಶೋಧನೆಯಲ್ಲೇ ಬಿದ್ದು ನಾಶವಾಗುವ ರೀತಿಯಲ್ಲಿ ದೇವರು ನಿಮ್ಮನ್ನು ಕೈ ಬಿಡೋದಿಲ್ಲ. ನಾವು ಶೋಧನೆಯನ್ನ ಜಯಿಸಬೇಕಂದ್ರೆ, ಶೋಧನೆಯಲ್ಲಿ ನಾವು ಜಯ ಹೊಂದಬೇಕಂದ್ರೆ ನಾವು ಕರ್ತನ ಮೇಲೆ ಆತುಕೊಳ್ಬೇಕು, ಕರ್ತನ ಚಿತ್ತದ ಮೇಲೆ ಆತುಕೊಳ್ಬೇಕು. ಈ ಯವನಸ್ಥರು ಮೊದಲನೇದಾಗಿ ದೇವರ ಮೇಲೆ ಪ್ರೀತಿ ಇದೆ ಹಾಗೂ ನಂಬಿಕೆ ಇದೆ. ದೇವರಿಗೆ ಭಯಪಟ್ಟು ದೇವರ ಭಯಭಕ್ತಿ ಉಳ್ಳಂತ ಯವನಸ್ಥರು ಇವರಾಗಿದ್ದಾರೆ. ನಾವು ನಮ್ಮ ಜೀವಿತದಲ್ಲಿ ಈ ರೀತಿಯಾದಂತಹ ಗುಣಗಳನ್ನ, ಫಲಗಳನ್ನ ಇಟ್ಟುಕೊಂಡಿದ್ದೇವಾ? ನಾವು ದೇವರಿಗೆ ಭಯಪಡುವವರಾಗಿದ್ದೇವಾ? ದೇವರಿಗೆ ಭಕ್ತಿ ಉಳ್ಳವರಾಗಿದ್ದೇವಾ? ದೇವರನ್ನ ಪ್ರೀತಿಸ್ತಾ ಇದ್ದೇವಾ? ನಂಬಿಗಸ್ತರಾಗಿದ್ದೇವಾ? ಎಲ್ಲದಕ್ಕಿಂತ ಹೆಚ್ಚಾಗಿ ದೇವರ ಮಾತಿಗೆ ವಿಧೇಯತ್ವವನ್ನು ತೋರಿಸ್ತಾ ಇದ್ದೇವಾ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ಪ್ರೀತಿಯ ಯವನಸ್ಥರೇ, ಸಹೋದರ ಸಹೋದರಿಯರೇ, ದೇವರ ಚಿತ್ತವಿರಲಿ ಇಲ್ಲದೇ ಇರಲಿ, ನಾನು ಮಾತ್ರ ನನಗೆ ಬಂದ ಶೋಧನೆಯಲ್ಲಿ ನನ್ನ ದೇವರಿಗೆ ವಿರುದ್ಧವಾಗಿ ನಾನು ಪಾಪ ಮಾಡುವುದಿಲ್ಲ ಎಂಬ ನಿರ್ಧಾರ ಇಂದು ನಿಮ್ಮ ಮನಸ್ಸಿನಲ್ಲಿರುವುದಾದರೆ ನೀವೆಂತಹ ಉರಿಯಲ್ಲಿ ನಡೀಬೋದು, ಎಂತಹ ಜಲರಾಶಿಗಳಲ್ಲಿ ನಡೀಬೋದು, ದೇವರು ತನ್ನ ಭಕ್ತರನ್ನ ಕಾಪಾಡಲು ಶಕ್ತನಾಗಿದ್ದಾನೆ. ತನ್ನ ಭಕ್ತರನ್ನ ಎಲ್ಲ ಸಂಕಷ್ಟಗಳಿಂದ ಬಿಡಿಸುವಾತನು ಎಂದು ದೇವರ ವಾಕ್ಯ ನಮಗೆ ಹೇಳಲ್ಪಡುವಂಥದ್ದಾಗಿದೆ. ನೀವು ಹಾದು ಹೋಗ್ತಾ ಇರುವ ಕಷ್ಟಗಳಾಗಿರ್ಬೋದು, ಪ್ರಯಾಸ, ಅವಮಾನ, ನಿಂದನೆಗಳಲ್ಲಿಯೇ ನೀವು ಇರೋದಿಲ್ಲ. ಇವತ್ತಿನ ಈ ನಿಂದನೆ, ಇವತ್ತಿನ ಈ ಅಪಮಾನ, ಅಥವಾ ಇವತ್ತಿನಲ್ಲಿ ನೀವು ಹಾದು ಹೋಗ್ತಾ ಇರುವಂಥ ಕಣ್ಣೀರುಗಳು ನಿಮ್ಮನ್ನು ಸೋಲಿಸ್ಲಿಕ್ಕಾಗಿ ಅಲ್ಲ, ಅಥವಾ ನಿಮ್ಮನ್ನು ನಾಶಪಡಿಸ್ಲಿಕ್ಕೆ ಆಗಿ ಅಲ್ಲ, ನಿಮ್ಮನ್ನ ಜಯದ ಜೀವಿತದಲ್ಲಿ ನಡೆಸಲು. ಇಸ್ರಾಯೇಲರ ಮುಂದೆ ಕೆಂಪು ಸಮುದ್ರವು ಅಡ್ಡವಾಯಿತು. ಆ ಕೆಂಪು ಸಮುದ್ರವು ಯಾಕೆ ಅಡ್ಡವಾಯಿತು ಎಂದು ನಾವು ನೋಡುವಾಗ, ಆ ಕೆಂಪು ಸಮುದ್ರವು ವಿಭಾಗವಾಗುವಾಗ ಹಿಂದೆ ಅವರನ್ನ ಹಿಂಬಾಲಿಸ್ತಾ ಇರುವಂಥ ಐಗುಪ್ತವನ್ನ ಇನ್ನೆಂದಿಗೂ ಅವರ ಜೀವಿತದಲ್ಲಿ ನೋಡದ ಹಾಗೆ ಮಾಡಲಿಕ್ಕೆ ಇಸ್ರಾಯೇಲರ ಮುಂದೆ ದೇವರು ಕೆಂಪು ಸಮುದ್ರವನ್ನ ಇಟ್ಟಿದ್ರು. ಕೆಂಪು ಸಮುದ್ರವು ವಿಭಾಗ ಮಾಡಿ ಇಸ್ರಾಯೇಲರೆಲ್ಲರೂ ಆಚೆ ದಡಕ್ಕೆ ಹೋಗುವ ಸಮಯದಲ್ಲಿ ಫರೋಹನ ಸೈನ್ಯವು ಈ ಇಸ್ರಾಯೇಲರನ್ನ ಹಿಂಬಾಲಿಸ್ತಾ ಬರುತ್ತೆ. ಆ ಇಸ್ರಾಯೇಲರನ್ನ ಹಿಂಬಾಲಿಸುವಾಗ ಆ ಕೆಂಪು ಸಮುದ್ರವು ಏನಾಗ್ತದೆ ಅಂದ್ರೆ, ಇಸ್ರಾಯೇಲರನ್ನ ಹಿಂದಟ್ಟಿ ಬಂದಿದ್ದಂತಹ ಐಗುಪ್ತರನ್ನ ಸಂಪೂರ್ಣವಾಗಿ ಆ ಸೈನ್ಯವನ್ನ ನಾಶ ಮಾಡಿಬಿಡುತ್ತದೆ. ಅದಕ್ಕೆ ದೇವರು ಮೋಶೆ ಮುಖಾಂತರವಾಗಿ ಇಸ್ರಾಯೇಲರಿಗೆ ಹೇಳ್ತಾರೆ, ಇವತ್ತು ನೀವು ನೋಡುತ್ತಾ ಇರುವಂತ ಈ ಐಗುಪ್ತವನ್ನ ನಿಮ್ಮ ಜೀವಿತದಲ್ಲಿ ತಿರುಗಿ ಎಂದಿಗೂ ನೀವು ಕಾಣುವುದಿಲ್ಲ ಎಂದು ಅಲ್ಲಿ ವಾಕ್ಯವು ಬರೆಯಲ್ಪಟ್ಟಿದೆ. ಅದೇ ರೀತಿಯಾಗಿ ಅವರ ಜೀವಿತದಲ್ಲಿ ಐಗುಪ್ತವನ್ನ ತಿರುಗಿ ಅವರು ಕಾಣದ ರೀತಿಯಲ್ಲಿ ದೇವರು ಆ ಸೈನ್ಯವನ್ನ ಸಂಪೂರ್ಣವಾಗಿ ನಾಶ ಮಾಡಿಬಿಟ್ಟರು. ಇವತ್ತು ನೀವೊಂದು ಸಮಸ್ಯೆಯಲ್ಲಿ ಹಾದು ಹೋಗ್ತಾ ಇದ್ದೀರಾ. ನಿಮ್ಮ ಮುಂದೆ ಕೆಂಪು ಸಮುದ್ರ ಇರಬಹುದು, ಅದು ತುಂಬಾ ದೊಡ್ಡದಾಗಿ ಅದರ ಮುಂದೆ ಯಾವ ಮಾರ್ಗಗಳಿಲ್ಲದೆ ನೀವು ಇಸ್ರಾಯೇಲರ ರೀತಿಯಲ್ಲಿ ನಿಂತಿರಬಹುದು. ಆದರೆ ಯೋಚನೆ ಮಾಡಬೇಡಿ. ನಿಮ್ಮ ಹಿಂಬಾಲಿಸುವಂಥ, ನಿಮ್ಮನ್ನ ಎದುರಿಸ್ತಾ ಇರುವಂಥ ಶೋಧನೆಗಳು, ಕಷ್ಟಗಳು, ಪರಿಹಾಸಿಗಳು ಯಾವುದೇ ಆಗಿರಬಹುದು, ಅದು ನೀವು ಮುಂದಿನ ಜೀವಿತದಲ್ಲಿ ಎಂದಿಗೂ ನಿಮ್ಮನ್ನು ಅದು ಹಿಂಬಾಲಿಸದಂತೆ ದೇವರು ಅವುಗಳನ್ನು ಸಂಪೂರ್ಣವಾಗಿ ತೆಗೆದು ಹಾಕೋದಕ್ಕೋಸ್ಕರವಾಗಿಯೇ ನಿಮ್ಮ ಮುಂದೆ ಒಂದು ಕೆಂಪು ಸಮುದ್ರವಿದೆ. ಆ ಕೆಂಪು ಸಮುದ್ರ ನಿಮ್ಮನ್ನು ಮುಳುಗಿಸ್ಲಿಕ್ಕಾಗಿ ಅಲ್ಲ, ದೇವರು ಅದ್ಭುತಕರವಾಗಿ ಮಹಿಮೆಯ ಕರವಾಗಿ ನಿಮ್ಮನ್ನ ನಡೆಸಲೇ ಆ ಕೆಂಪು ಸಮುದ್ರವನ್ನ ಇಟ್ಟಿರುವಂಥದ್ದಾಗಿದೆ. ಆದರೆ ಇದನ್ನು ನಾವು ಅರ್ಥ ಮಾಡಿಕೊಳ್ಳೋದಿಲ್ಲ. ಶೋಧನೆಗಳು ಬರುವಾಗ ನಾವು ಪ್ರಾರ್ಥನೆ ಮಾಡುವುದನ್ನು ನಿಲ್ಲಿಸ್ತೇವೆ. ಶೋಧನೆಗಳು ಬರುವಾಗ ಫೆಲೋಶಿಪ್ಗೆ ಹೋಗೋದನ್ನು ನಿಲ್ಲಿಸ್ತೇವೆ. ಶೋಧನೆಗಳು ಬರುವಾಗ ದೇವರ ವಾಕ್ಯವನ್ನು ಧ್ಯಾನಿಸುವುದನ್ನು ನಿಲ್ಲಿಸಿ ನಮ್ಮ ಸ್ವಂತ ಬುದ್ಧಿಗಳ ಮೇಲೆ ಆತುಕೊಳ್ತೇವೆ. ಆದರೆ ಭಕ್ತರು ಹಾಗೆ ಮಾಡಲಿಲ್ಲ. ಶದ್ರಕ್, ಮೇಷಕ್, ಅಬೇದ್ನೆಗೋ ಅವರು ದೇವರ ಮೇಲೆ ಆತುಕೊಂಡರು, ದೇವರ ಮೇಲೆ ನಂಬಿಕೆ ಇಟ್ಟರು, ದೇವರಿಗೋಸ್ಕರ ದೃಢವಾಗಿ ನಿಂತರು. ದೇವರಿಗಾಗಿ ಯಾರೆಲ್ಲ ದೃಢವಾಗಿ ನಿಂತುಕೊಳ್ತಾರೋ, ದೇವರಿಗಾಗಿ ಯಾರೆಲ್ಲ ತಮ್ಮ ಜೀವಿತದಲ್ಲಿ ಬರುವಂತಹ ಲಾಭಗಳನ್ನ ನಷ್ಟವೆಂದು ಎಣಿಸಿ ದೇವರಿಗೋಸ್ಕರವಾಗಿ ನಿಂತುಕೊಳ್ತಾರೋ ಅವರನ್ನ ದೇವರು ಯಾವತ್ತೂ ಕೈ ಬಿಡುವುದಿಲ್ಲ.
ಯಾವತ್ತೂ ಅವಮಾನಕ್ಕೆ ಈಡು ಮಾಡೋದಿಲ್ಲ. ದಾವೀದನು ತನ್ನ ಜೀವಿತದಲ್ಲಿ ಅನೇಕ ಸಮಸ್ಯೆಗಳನ್ನು ಎದುರಿಸಿದನು. ಆದರೆ ದೇವರು ಅವನನ್ನು ಎಂದಿಗೂ ಕೈ ಬಿಡಲಿಲ್ಲ. ಯಾಕೆಂದರೆ ಯಾವಾಗಲೂ ಆತನು ದೇವರನ್ನು ಆತುಕೊಂಡಿದ್ದನು. ನಾವಿವತ್ತು ಯಾರನ್ನು ಆತುಕೊಂಡಿದ್ದೇವೆ? ಯಾರ ಮೇಲೆ ನಮ್ಮ ಭರವಸೆಗಳಿದೆ? ಯಾರ ಮೇಲೆ ನಮ್ಮ ನಿರೀಕ್ಷೆಗಳಿದೆ? ನಮ್ಮನ್ನು ನಾವು ಪರೀಕ್ಷೆ ಮಾಡಿಕೊಳ್ಳೋಣ. ನಾನು ಪ್ರೀತಿಸ್ತೇನೆ, ನಾನು ನಿನ್ನನ್ನು ಕೈ ಹಿಡಿದು ನಡೆಸ್ತೇನೆ ಎಂದು ಹೇಳಿದ ಮನುಷ್ಯರ ಮೇಲೆ ಯವನಸ್ಥರೇ ಭರವಸೆ ಬಿಡಬೇಡಿ ಎಂದು ನಿಮಗೆ ಅವರು ವಾಗ್ದಾನಗಳನ್ನು ಮಾಡಬಹುದು. ಅನೇಕ ಸಮಯದಲ್ಲಿ ಕೌನ್ಸಿಲಿಂಗ್ಗಳಲ್ಲಿ ನೋಡುವಾಗ ವಿವಾಹಕ್ಕಿಂತ ಮುಂಚೆಯೇ ಅನೇಕ ತಪ್ಪಾದ ಮಾರ್ಗಗಳನ್ನು ಕಾಲಿಟ್ಟು ನಂತರ ಮೋಸ ಹೋಗಿ ಈಗ ನಾನು ಏನು ಮಾಡಬೇಕು ನನಗೆ ಗೊತ್ತಾಗುತ್ತಿಲ್ಲ, ನನ್ನ ಜೀವಿತದಲ್ಲಿ ನಾನು ಎಲ್ಲರಿಂದ ಕೈ ಬಿಡಲ್ಪಟ್ಟಿದ್ದೇನೆ ಎಂದು ಅನೇಕ ಯವನಸ್ಥರು ಹೇಳಿಕೊಳ್ಳುವುದನ್ನು ನಾವು ನೋಡ್ತಾ ಇದ್ದೇವೆ. ಯಾಕೆ ಕಾರಣ ಅಂದರೆ ಅವರು ಮನುಷ್ಯರ ಮೇಲೆ ಭರವಸೆ ಇಟ್ಟಿರೋದ್ರಿಂದ, ಮನುಷ್ಯರನ್ನ ಆತುಕೊಂಡಿರೋದ್ರಿಂದ. ನಿಮ್ಮ ಯವನ ಕಾಲದಲ್ಲಿ ದೇವರನ್ನ ಆತುಕೊಳ್ಳಿ. ಶದ್ರಾಕ್, ಮೇಷಕ್, ಅಬೇದ್ನೆಗೋ ಅವರನ್ನ ನೋಡುವಾಗ ಅವರು ಅರಮನೆಯಲ್ಲಿ ಕಂಚುಕಿಯರಾಗಿರ್ಲಿಕ್ಕೋಸ್ಕರವಾಗಿ ಅವರನ್ನ ಸೆರೆಯಿಂದ ಕರೆದುಕೊಂಡು ಬರ್ತಾರೆ. ಅಲ್ಲಿ ಯಾರು ಕೂಡ ಅವರಿಗೆ ಕೇಳಲಿಕ್ಕೆ ಇಲ್ಲ, ಹೇಳಲಿಕ್ಕೆ ಇಲ್ಲ. ಯಾಕೆಂದರೆ ಅವರು ಅನ್ಯ ದೇಶದಲ್ಲಿರುವಂಥದ್ದು, ಅವರನ್ನು ಗದರಿಸ್ಲಿಕ್ಕೂ ಯಾರೂ ಇಲ್ಲ. ಆದರೆ ಯೌವನ ಪ್ರಾಯದಲ್ಲಿ ತನ್ನ ಸೃಷ್ಟಿಕರ್ತನಿಗೆ ವಿಧೇಯತೆಯನ್ನು ತೋರಿಸಿ, ತನ್ನ ಸೃಷ್ಟಿಕರ್ತನಿಗೋಸ್ಕರ ತಮ್ಮ ಜೀವಿತದಲ್ಲಿ ಬೆಂಕಿ ಬಂದರೂ ಕೂಡ, ಬೆಂಕಿ ನಮ್ಮನ್ನು ಸುಟ್ಟರೂ ಕೂಡ ನಮ್ಮ ದೇವರಿಗೋಸ್ಕರವಾಗಿ ಜೀವಿಸ್ತೇವೆ ಎಂಬ ನಿರ್ಧಾರ ಆ ಯವನಸ್ಥರಲ್ಲಿತ್ತು. ಇದು ನಮ್ಮಲ್ಲಿ ಯಾವ ನಿರ್ಧಾರವಿದೆ? ಯಾವುದಕ್ಕಾಗಿ ನಾವು ಪ್ರಯಾಸ ಪಡ್ತಾ ಇದ್ದೇವೆ? ನಾನು ಪ್ರೀತಿಸಿದಂಥ ಆ ಹುಡುಗನನ್ನು, ನಾನು ಪ್ರೀತಿಸಿದಂಥ ಹುಡುಗಿಯನ್ನು, ಇಷ್ಟಪಟ್ಟ ಹುಡುಗನನ್ನು ಮದುವೆ ಆಗಬೇಕು, ನಾನು ಅವ್ರ ಜೊತೆ ಬದುಕಬೇಕು ಎಂಬ ಒಂದು ಆಸೆ ಇಂದು ಅನೇಕರಲ್ಲಿ ತವಕಿಸ್ತಾ ಇದೆ. ಆದರೆ ಅವರಿಗೆ ಗೊತ್ತಿಲ್ಲ, ತಮ್ಮನ್ನು ಪ್ರೀತಿಸ್ತೀನಿ, ನಿಮ್ಮ ಜೊತೆ ಇರ್ತೀನಂತ ಹೇಳಿದ ವ್ಯಕ್ತಿಗಳು ಅವರು ದೂರವಾಗುವಂಥ ವ್ಯಕ್ತಿಗಳಾಗಿದ್ದಾರೆ, ಮೋಸ ಮಾಡುವ ವ್ಯಕ್ತಿಗಳಾಗಿದ್ದಾರೆ, ಕಬಳಿಸುವ ವ್ಯಕ್ತಿಗಳಾಗಿದ್ದಾರೆ ಎಂದು ಅನೇಕರು ತಿಳಿದುಕೊಂಡಿಲ್ಲ. ಹಾಗಾಗಿ ದಯಮಾಡಿ ಶೋಧನೆಗಳು ನಿಮ್ಮ ಜೀವಿತದಲ್ಲಿ ಬರುವಂಥದ್ದು, ಅವುಗಳು ನಮ್ಮನ್ನು ನಾಶಪಡಿಸಬಾರದೆಂದರೆ, ಅವುಗಳಲ್ಲಿ ನಾವು ಬಿದ್ದು ಹೋಗಬಾರ್ದೆಂದರೆ ದೇವರ ಮೇಲೆ ನಾವು ಆತುಕೊಳ್ಳಬೇಕು, ದೇವರಿಗಾಗಿ ನಾವು ನಿಲ್ಲಬೇಕು. ದೇವರಿ ವಾಕ್ಯದ ಮೂಲಕ ನಿಮ್ಮೆಲ್ಲರನ್ನ ಆಶೀರ್ವದಿಸಲಿ. ನಾವು ಪ್ರಾರ್ಥಿಸೋಣ. ಪರಿಶುದ್ಧನಾದ ದೇವರೇ, ಕೊಟ್ಟ ವಾಕ್ಯಕ್ಕಾಗಿ ಸ್ತೋತ್ರ. ಈ ವಾಕ್ಯ ಕೇಳಿದ ಸಹೋದರ ಸಹೋದರಿನ ಬದಲಾಯಿಸು, ಕೃಪೆಯನ್ನು ನಡೆಸು. ಎಲ್ಲ ನಿಮ್ಮ ಹಸ್ತಕ್ಕೊಪ್ಪಿಸಿಕೊಡ್ತೇವೆ ಯೇಸುವಿನ ನಾಮದಲ್ಲಿ ತಂದೆಯೇ, ಆಮೇನ್. Thanks for watching. God bless you.